ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ದಿಲ್ಲಿಯಲ್ಲಿ ಕಾಂಗ್ರೆಸ್ಸಿನ ನೂತನ ಕಾರ್ಯಾಲಯದ ಉದ್ಘಾಟನೆ ನಡೆಯಿತು. ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು ಅದರ ಉದ್ಘಾಟನೆ ಮಾಡ್ತಾರೆ. 2006ರಲ್ಲಿ ಅಲಾಟ್ ಆದಂಥ ಈ ಜಾಗವನ್ನು 18 ವರ್ಷಗಳ ನಂತರ ಈಗ ಲೋಕಾರ್ಪಣೆ ಮಾಡಲಾಗ್ತಾ ಇದೆ. ರಾಹುಲ್ ಗಾಂಧಿಯವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪಾಲ್ಗೊಂಡಂಥ ರಾಹುಲ್ ಗಾಂಧಿಯವರು ಭಾಷಣವನ್ನು ಮಾಡಿದರು. ಆದರೆ ಅವರು ಮಾಡಿದ ಭಾಷಣ ಇದೆಯಲ್ಲ, ಎಂಥ ರಾಷ್ಟ್ರ ವಿರೋಧಿ ಭಾಷಣ ಆಗಿತ್ತು ಅಂತಂದರೆ ಅವರ ಮೇಲೆ ಸರಿಯಾದಂಥ ಕಾನೂನಿನ ಕ್ರಮ ಕೈಗೊಳ್ಳಬೇಕಾದಂಥ ಭಾಷಣವನ್ನು ಅವರು ಮಾಡ್ತಾರೆ. ರಾಹುಲ್ ಗಾಂಧಿ ಈ ರೀತಿ ದೇಶ ವಿರೋಧಿ ಹೇಳಿಕೆ ಕೊಡುವುದು ಬಹಳ ಅಚ್ಚರಿ ವಿಚಾರ ಏನಲ್ಲ. ಆದರೆ ಅದು ಎಷ್ಟು ಮಿತಿಮೀರಿದೆ ಅಂದರೆ ಇದಕ್ಕೊಂದು ತಹಬಂದಿಗೆ ತರದೆ ಹೋದರೆ ಮುಂದಿನ ದಿನಗಳಲ್ಲಿ ದೇಶದಲ್ಲಿ ವಿಚ್ಛಿದ್ರಕಾರಿ ಶಕ್ತಿಗಳು ಹುಟ್ಟಿಕೊಳ್ಳಲಿಕ್ಕೆ ಒಂದು ಪಕ್ಷ ಆ ರೀತಿಯ ನಡವಳಿಕೆಯನ್ನು ಮಾಡಲಿಕ್ಕೆ ಪ್ರಚೋದನೆ ಕೊಟ್ಟಂಗೆ ಆಗತ್ತೆ ಅಂತ ನನಗನ್ನಿಸ್ತಾ ಇರುವಂಥದ್ದು. ಹಾಗಾದರೆ ರಾಹುಲ್ ಗಾಂಧಿಯವರು ಮಾಡಿದಂಥ ಭಾಷಣ ಏನು? ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಅವರ ಹೋರಾಟ ಇಂಡಿಯಾ ನೇಷನ್ ವಿರುದ್ಧವಾಗಿ ಅವರ ಹೋರಾಟ ಅಂತೆ. ಅಂದರೆ ಭಾರತ ರಾಷ್ಟ್ರ ಅಂತ ಇದೆಯಲ್ಲ, ಆ ರಾಷ್ಟ್ರದ ವಿರುದ್ಧ ಅವರ ಹೋರಾಟ ಅಂತೆ. ಇದನ್ನು ಯಾರೋ ಚೈನೀಸ್ ಹೇಳಿದರೆ ಅಥವಾ ಯಾರೋ ಬ್ರಿಟಿಷರು ಈ ಮಾತು ಹೇಳಿದರೆ ನಾವು ಒಪ್ಪೋದಿತ್ತು. ಏಕೆಂದರೆ ಅವರು ನಮ್ಮ ದೇಶದವರಲ್ಲ, ವಿದೇಶದವರು, ಅವರು ಭಾರತದ ವಿರುದ್ಧ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡ್ಬೋದು. ಆದರೆ ಒಬ್ಬ ಭಾರತೀಯನಾಗಿ ಭಾರತದ ಒಂದು ಪಕ್ಷದ ಬಹಳ ಪ್ರಮುಖವಾದಂಥ ಹುದ್ದೆಯಲ್ಲಿರುವಂಥ ವ್ಯಕ್ತಿ ಆತ ಇಂಥ ಮಾತನ್ನು ಹೇಳ್ತಾರೆ ಅಂದಾಗ ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕಾಗತ್ತೆ. ರಾಹುಲ್ ಗಾಂಧಿ ಅವರು ಯಾವಾಗಲೂ ಹೇಳ್ಕೊಂಡು ಬರ್ತಾ ಇದ್ದಾರೆ, India is a union of states ಅಂತ. ಅಂದರೆ ಭಾರತವನ್ನು ಒಂದು ರಾಷ್ಟ್ರವನ್ನಾಗಿ ಒಪ್ಪಿಕೊಳ್ಳಲಿಕ್ಕೆ ಈ ಮನುಷ್ಯ ಸಿದ್ಧನಿಲ್ಲ. ಇದು ಹಲವು ರಾಜ್ಯಗಳ ಒಂದು ಒಕ್ಕೂಟ ಅನ್ನುವಂಥ ಧ್ವನಿಯಲ್ಲಿ ಯಾವಾಗಲೂ ಇವರು ಮಾತಾಡ್ತಾರೆ. ಇದು ಭಾರತದ ಸಾರ್ವಭೌಮತೆಗೆ, ಭಾರತದ ಸಮಗ್ರತೆಗೆ, ಭಾರತದ ಐಕ್ಯತೆಗೆ ತದ್ವಿರುದ್ಧವಾದಂಥ ಧೋರಣೆ. ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಇಡೀ ಭಾರತ ದೇಶದಲ್ಲಿರುವಂಥ ಎಲ್ಲ ಸಂಸ್ಥೆಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಬಿಜೆಪಿಯ ಅಡಿಯಾಳಾಗಿದ್ದಾವೆ ಅನ್ನುವಂಥ ಮಾತನ್ನು ನಿನ್ನೆ ಅವರು ಇಂದಿರಾಭವನದ ಉದ್ಘಾಟನೆಯ ಸಂದರ್ಭದಲ್ಲಿ ಹೇಳಿದರು. ರಾಹುಲ್ ಗಾಂಧಿ ಅವರು ಯಾವಾಗ ಯಾವಾಗ ತಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ವ್ಯವಸ್ಥೆ ಇರೋದಿಲ್ವೋ ಅವಾಗೆಲ್ಲ ದಾಳಿ ಮಾಡೋದು ನೇರವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಅಥವಾ ಭಾರತೀಯ ಜನತಾ ಪಾರ್ಟಿ ಮೇಲೆ. ಅದು ಚುನಾವಣೆಯಲ್ಲಿ ಸೋತಾದಂಥ ಸಂದರ್ಭದಲ್ಲಿ ಚುನಾವಣಾ ಆಯೋಗವನ್ನು ಆ ರೀತಿ ದೂರ್ತಾರೆ. ಇನ್ನು ಯಾವುದಾದ್ರೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ರೇಡ್ ಆದ ಸಂದರ್ಭದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಮೋದಿ ಹೇಳಿದಾಗೆ ಕೇಳುತ್ತೆ ಅಂತಾರೆ. CBIನ ನಂಬೋದಿಲ್ಲ. ಈ ದೇಶದಲ್ಲಿರುವಂಥ ಯಾವುದೇ ಸ್ವಾಯತ್ತ ಸಂಸ್ಥೆಗಳ ವಿರುದ್ಧವಾಗಿ ಅವರು ಯಾವತ್ತೂ ನಡ್ಕೋತಾ ಇರ್ತಾರೆ. ಆದರೆ ಒಂದು ವಿಷಯವನ್ನು ರಾಹುಲ್ ಗಾಂಧಿ ಮರ್ತು ಬಿಟ್ಟಿದ್ದಾರೆ. ಇವತ್ತವರು ಜೈಲಿಗೆ ಹೋಗಲಾರದೆ ಹೊರಗಡೆ ಇರಲಿಕ್ಕೆ ಕಾರಣ ಆಗಿರೋದೇ ಈ ಭಾರತದಲ್ಲಿರುವಂಥ ನ್ಯಾಯಾಂಗ ವ್ಯವಸ್ಥೆಯಿಂದ. ಆ ನ್ಯಾಯಾಂಗ ವ್ಯವಸ್ಥೆ, ಈ ದೇಶದಲ್ಲಿರುವ ಎಲ್ಲ ಸಂಸ್ಥೆಗಳು RSS ಮತ್ತು BJP ಅಡಿಯಾಳಾಗಿದ್ದಾವೆ ಅಂದಾಗ ಅದರಲ್ಲಿ ಕೋರ್ಟ್ ಕೂಡ ಬರುತ್ತೆ. ಈ ರಾಹುಲ್ ಗಾಂಧಿಗೆ 2 ವರ್ಷದ ಶಿಕ್ಷೆಯನ್ನು ವಿಧಿಸಿದ ಸಂದರ್ಭದಲ್ಲಿ ಇವರು ಗಾಣಿಗ ಸಮುದಾಯದ ಬಗ್ಗೆ, ಮೋದಿ ಅನ್ನುವಂಥ ಕಮ್ಯುನಿಟಿ ಬಗ್ಗೆ ಮಾತಾಡಿದಾಗ, ಕೋಲಾರದ ಚುನಾವಣೆಯಲ್ಲಿ ಮಾತನಾಡಿದರು ಅನ್ನುವಂಥ ಕಾರಣಕ್ಕೋಸ್ಕರ ಡಿಫೆಮೇಷನ್ ಕೇಸ್ನಲ್ಲಿ 2 ವರ್ಷದ ಜೈಲು ಶಿಕ್ಷೆ ಆದ ಸಂದರ್ಭದಲ್ಲಿ ಇವರಿಗೆ ತಾತ್ಕಾಲಿಕ ತಡೆಯಾಜ್ಞೆ ಕೊಟ್ಟಿದ್ದೇ ಇದೇ ದೇಶದ ವ್ಯವಸ್ಥೆ ಆಗಿರುವಂಥ ಸುಪ್ರೀಂ ಕೋರ್ಟ್ನಲ್ಲಿ. ಇನ್ನು ಇವರು 5,000 ಕೋಟಿ ರೂಪಾಯಿ ಹಗರಣ ಮಾಡಿದಾರಲ್ಲ, ನ್ಯಾಷನಲ್ ಹೆರಾಲ್ಡ್ ಅನ್ನುವಂಥದ್ದು, 5,000 ಭಾರತದ ಸೈನಿಕರ ಜೇಬಿನ ದುಡ್ಡಿನಿಂದ ಮಾಡಿದಂಥ ಸಂಸ್ಥೆಯನ್ನು ತಮ್ಮ ಸಂಸ್ಥೆ ಅಂತ ನುಂಗಿ ನೀರು ಕುಡಿದ ಪ್ರಕರಣ ಇದೆಯಲ್ಲ, ಅದರಲ್ಲಿ ಕೂಡ ಇವತ್ತು ಜಾಮೀನಿನಲ್ಲಿರೋದು ಇದೇ ಭಾರತ ದೇಶದಲ್ಲಿರುವಂಥ ನ್ಯಾಯಾಂಗ ವ್ಯವಸ್ಥೆಯಿಂದ. ಇದನ್ನು ರಾಹುಲ್ ಗಾಂಧಿ ಅದು ಹೇಗೆ ಮರ್ತು ಬಿಡ್ತಾರೋ ನನಗಿನ್ನೂ ಅರ್ಥ ಆಗೋದಿಲ್ಲ. ಇನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮನುಷ್ಯ ಮಾತಾಡ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವಾಗ ಇವರ ಸಂಸತ್ನ ಪರಿಧಿಯಲ್ಲಿ ಬರುವಂಥ ವಯನಾಡ್ನಲ್ಲಿ ಬಹಳ ದೊಡ್ಡದಾದಂಥ ವಿಕೋಪ ಆದ ಸಂದರ್ಭದಲ್ಲಿ, ಪ್ರವಾಹ ಬಂದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಆ ಜಾಗಕ್ಕೆ ಹೋಗುವುದಕ್ಕಿಂತ ಮುಂಚೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಅಲ್ಲಿ ಸ್ವಯಂ ಸೇವಕರು ಕೆಲಸ ಮಾಡ್ತಾ ಇದ್ರು. ಜನರನ್ನು ಬದುಕಿಸುವಂಥ ನಿಟ್ಟಿನಲ್ಲಿ ಅಹೋರಾತ್ರಿ ಅಹರ್ನಿಶಿ ದುಡಿತಾ ಇದ್ರು. ರಾಹುಲ್ ಗಾಂಧಿಗೆ ಇದು ಕಾಣಿಸ್ತಿಲ್ವಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಈಗ ಜಗತ್ತಿನಲ್ಲಿ ಒಂದು ಹೊಸದಾದಂಥ ಒಂದು ಘೋಷಣೆ ಶುರುವಾಗಿದೆ. ಅದೇನಪ್ಪ ಅಂತಂದ್ರೆ ಓಕಿಸಮ್ ಅಂತ. ಏನಿದು ಓಕಿಸಮ್ಮು? ಓಕಿಸಮ್ ಬಗ್ಗೆ ಭಾಳ ಸರಳವಾಗಿ ಹೇಳಬೇಕು ಅಂದರೆ, ರಾಷ್ಟ್ರವಾದವನ್ನು ಯಾರು ಪ್ರತಿಬಿಂಬಿಸುವ ಪ್ರಯತ್ನ ಮಾಡ್ತಾರೋ, ರಾಷ್ಟ್ರವಾದವನ್ನು ಯಾರು ಹೇಳ್ತಾರೋ ಅದರ ವಿರುದ್ಧವಾದಂಥ ಧ್ವನಿಯನ್ನೆತ್ತುವುದು ಓಕಿಸಮ್ ಅಂತ. ಈ ಸೊರೋಸ್ ಅನ್ನುವಂಥ ವ್ಯಕ್ತಿ ಮತ್ತು ಈ ರೀತಿಯ ಡೀಪ್ ಸ್ಟೇಟ್ನವರು ಈ ಓಕಿಸಮ್ನ ಇಟ್ಕೊಂಡು ಜಗತ್ತಿನಲ್ಲಿ ಸರ್ಕಾರವನ್ನು ಪಲ್ಟಿ ಹೊಡೆಸೋದು, ಗೃಹ ಯುದ್ಧಗಳನ್ನು ಮಾಡಿಸೋದು ಮಾಡ್ತಾ ಇದ್ರದ್ದು ನೀವು ಬಾಂಗ್ಲಾದೇಶದಲ್ಲಿ ನಡೆದಂಥ ವಿದ್ಯಮಾನವನ್ನು ನೋಡಿದ್ದೀರಿ. ಈ ಓಕಿಸಮ್ನ ಪರವಾಗಿ ನಿಂತವರು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಯಾವ ರೀತಿ ಇದ್ದಾರೆ ಅಂದರೆ ಮೊಹಮ್ಮದ್ ಅಲಿ ಜಿನ್ನಾ ಅವರ ರೀತಿಯಲ್ಲಿದ್ದಾರೆ. ಒಂದು ದೇಶವನ್ನು ಒಡೆಯುವ ಮೂಲಕ ಪ್ರಧಾನಿ ಆಗಬೇಕು, ಇಲ್ಲ ದೇಶವನ್ನು ಹಾಳು ಮಾಡುವ ಮೂಲಕ ಪ್ರಧಾನಿ ಆಗಬೇಕು ಅಂತ ಸ್ವತಃ ಮೊಹಮ್ಮದ್ ಅಲಿ ಜಿನ್ನಾ ಬಾಯಿ ಬಿಟ್ಟು ಅವತ್ತಿನ ದಿವಸ ಹೇಳಿದರು. ಮೊಹಮ್ಮದ್ ಅಲಿ ಜಿನ್ನಾ ದೇಶ ವಿಭಜನೆ ಆದರೂ ಪರವಾಗಿಲ್ಲ, ದೇಶ ಹಾಳಾದರೂ ಪರವಾಗಿಲ್ಲ, ಆದರೆ ನಾನು ಪ್ರಧಾನಿ ಆಗಬೇಕು ಅಂತ. ಅದಾದಮೇಲೆ ಅವರ ಸಾವು ಯಾವ ರೀತಿ ಆಯಿತು ಅಂತ ನಾನು ಇನ್ನು ಹಳೆಯ ಸಂಚಿಕೆಯಲ್ಲಿ ಹೇಳಿದ್ದೆ. ಅವರು ಕೊನೆಗೆ ಕೊಳೆತು ನಾರುವ ಸ್ಥಿತಿಯಲ್ಲಿ ಬರ್ತಾರೆ, ಆದರೆ ಅದೇ ದೇಶದ ಜನ ಅವರನ್ನು ಕಾಪಾಡಲಿಕ್ಕೆ ಹೋಗೋದಿಲ್ಲ. ಆ ರೀತಿಯಾದಂಥ ಬರ್ಬರ ಜೀವನ ಆಗೋದು, ದೈನೇಸಿ ಸ್ಥಿತಿಯಲ್ಲಿ ಅವರು ಸಾಯ್ತಾರೆ.
ಆದರೆ ಇವತ್ತು ರಾಹುಲ್ ಗಾಂಧಿ ಅದೇ ಯೋಚನೆಯಲ್ಲಿ, ಅದೇ ರೀತಿಯಾದಂಥ ಧ್ವನಿಯಲ್ಲಿ ಮಾತನಾಡ್ತಾ ಇರುವಂಥದ್ದು. ನೋಡಿ, ಇತಿಹಾಸದ ಪುಟಗಳಿಗೆ ನಾವು ಹೋಗಬೇಕು. ಇದೇ ಜವಾಹರ್ಲಾಲ್ ನೆಹರು ಜನವರಿ 26 ರಿಪಬ್ಲಿಕ್ ಪರೇಡ್ನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಪಥಸಂಚಲನೆಗೆ ಅವಕಾಶ ಕೊಟ್ಟರು. ಅದು ದೇಶ ವಿರೋಧಿ ಸಂಸ್ಥೆ ಆಗಿದ್ರೆ ಅಥವಾ ಈ ದೇಶದ ಸ್ವಾಯತ್ತ ಸಂಸ್ಥೆಗಳ ಮೇಲೆ ತನ್ನ ಹಿಡಿತವನ್ನು ಸಾಧಿಸುವುದಾಗಿದ್ದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಯಾಕೆ ಅವತ್ತು ಅವಕಾಶ ಮಾಡಿಕೊಡ್ತಾ ಇದ್ರು ಅನ್ನುವುದನ್ನು ರಾಹುಲ್ ಗಾಂಧಿ ನೋಡಬೇಕಾಗತ್ತೆ. ಕಾಂಗ್ರೆಸ್ದ ನಡೆ ಇದೆಯಲ್ಲ, ಕಾಂಗ್ರೆಸ್ ನಡೆ ಯಾವತ್ತೂ ರಾಷ್ಟ್ರವಾದದ ವಿರುದ್ಧವಾಗಿದ್ದದ್ದಲ್ಲ. ಆದರೆ ಈತ ಬಂದ ಮೇಲೆ, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಬಂದ ಮೇಲೆ ಈ ರಾಷ್ಟ್ರವಾದದ ವಿರುದ್ಧವಾದಂಥ ಧೋರಣೆಗೆ ಪ್ರಚೋದನೆ ಕೊಡುವ ರೀತಿಯಲ್ಲಿ ಇವರು ನಡ್ಕೋತಾ ಇರೋದು. ಆಮೇಲೆ ಕಾಂಗ್ರೆಸ್ ಇದ್ದ ಸಂದರ್ಭದಲ್ಲಿ ಈ ಎಲ್ಲ ಸಂಸ್ಥೆಗಳು, ಸ್ವಾಯತ್ತ ಸಂಸ್ಥೆಗಳು ಸ್ವತಂತ್ರವಾಗಿದ್ವಾ? ಒಂದೆರಡು ಉದಾಹರಣೆಗಳನ್ನು ಹೇಳ್ಬಿಡ್ತೀನಿ. TN Seshan ಈ ದೇಶದಲ್ಲಿ ಎಲೆಕ್ಷನ್ ಕಮಿಷನ್ನ ಚೇರ್ಮನ್ ಆಗಿದ್ದರು. ದೇಶದಲ್ಲಿ TN Seshan election ಕಮಿಷನಲ್ಲಿ ಮಾಡಿದಂಥ ದೊಡ್ಡ ಕ್ರಾಂತಿಯನ್ನು ನಾವೆಲ್ಲ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಎಲೆಕ್ಷನ್ ಕಮಿಷನ್ಗೆ ಅಷ್ಟೊಂದು ಪವರ್ ಇದೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಆ ರೀತಿಯಾದಂಥ ನಿಲುವುಗಳನ್ನು ತೆಗೆದುಕೊಂಡ್ರು, ಅದೆಲ್ಲ ಸರಿ. ಆದರೆ ಈ ಮನುಷ್ಯ ರಾಜೀವ್ ಗಾಂಧಿಯನ್ನು ಭಾಳ ಅತ್ಯಂತ ಆಪ್ತ ಸ್ನೇಹಿತನಾಗಿದ್ದರು, ಸ್ವತಃ ಕ್ಯಾಬಿನೆಟ್ ಸೆಕ್ರೆಟರಿ ಆಗಿದ್ದರು ಕಾಂಗ್ರೆಸ್ನಲ್ಲಿ, ಜೊತೆಗೆ ಒಂದು ಕಮಿಷನ್ಗೆ ಡೆಪ್ಟಿ ಚೇರ್ಮನ್ ಆಗಿದ್ದರು. ಹಾಗಿದ್ದಂಥ ಮನುಷ್ಯ ಎಲೆಕ್ಷನ್ ಕಮಿಷನರ್ ಆಗಿರ್ತಾರೆ. ಮುಂದೆ 1991ರಲ್ಲಿ ಯಾವಾಗ ರಾಜೀವ್ ಗಾಂಧಿಯವರ ಹತ್ಯೆಯಾಗುತ್ತೋ ಮೇನಲ್ಲಿ, ಹಾಗೆ ಆದ ಸಂದರ್ಭದಲ್ಲಿ TN Seshan ಅವರು ಕಾಂಗ್ರೆಸ್ಸಿಗೆ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಚುನಾವಣೆಯನ್ನೇ ಮುಂದೂಡಿಬಿಡ್ತಾರೆ. ಒಂದು ವಿಷಯವನ್ನು ನೆನ್ಪಿಟ್ಕೋಬೇಕು, ಯಾವುದೇ ಒಂದು ಚುನಾವಣೆಯನ್ನು ನಡೆಸುವಂಥ ಸಂಪೂರ್ಣವಾದಂಥ ಜವಾಬ್ದಾರಿ ಇರೋದು ಚುನಾವಣಾ ಆಯೋಗದ ಮೇಲೆ. ಆವಾಗ ರಾಜ್ಯ ಸರ್ಕಾರಕ್ಕೂ ಯಾವುದೇ ಅಧಿಕಾರ ಇರೋದಿಲ್ಲ, ಕೇಂದ್ರ ಸರ್ಕಾರಕ್ಕೂ ಯಾವುದೇ ಅಧಿಕಾರ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ TN Seshan ಎನ್ನುತ್ತ ಮನುಷ್ಯ ಯಾವಾಗ ಇಂಥದ್ದೊಂದು ಶ್ರೀ ಪೆರಂಬುದೂರಲ್ಲಿ ಘಟನೆ ನಡೆಯುತ್ತೋ ಆ ಸಂದರ್ಭದಲ್ಲಿ ಚುನಾವಣೆಯನ್ನು 2 ದಿವಸ, 3 ದಿವಸ, 5 ದಿವಸ, 1 ವಾರ ಮುಂದೂಡುವಂಥ ಎಲ್ಲ ಅಧಿಕಾರ ಅವ್ರ ಕೈಯಲ್ಲಿರುತ್ತೆ. ಆದರೆ ಕಾಂಗ್ರೆಸ್ಸಿಗೆ ಲಾಭ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ 3 ವಾರ ಚುನಾವಣೆಯನ್ನು ಮುಂದೂಡ್ತಾರೆ TN Seshan ಅವರು. ಮುಂದೆ ಅದೇ ಕಾಂಗ್ರೆಸ್ಸಿನಿಂದ 2009ರಲ್ಲಿ ಚುನಾವಣೆಗೆ ನಿಲ್ತಾರೆ. ಅವರೊಬ್ಬರೇ ಯಾಕೆ, MS Gill ಅದೇ ಚುನಾವಣಾ ಆಯೋಗದ ಅಧ್ಯಕ್ಷ ಆಗಿದ್ದವರು, ಮುಂದೆ ಅವರು ಕೂಡ ಕಾಂಗ್ರೆಸ್ಸಿನಿಂದ ರಾಜ್ಯಸಭಾ ಸದಸ್ಯರಾಗ್ತಾರೆ. ಅಂದರೆ ಕಾಂಗ್ರೆಸ್ಸಿನ ಅಡಿಯಾಳಾಗಿ ಇವರೆಲ್ಲ ಕೆಲಸ ಮಾಡಿದ್ರಲ್ಲ, ಆವಾಗ ರಾಹುಲ್ ಗಾಂಧಿಗೆ ಇದು ತಪ್ಪು ಅಂತ ಅನಿಸ್ಲಿಲ್ವಾ? ಅಥವಾ ಇವರ ತಂದೆ ರಾಜೀವ್ ಗಾಂಧಿ ಅವರಿಗೆ ತಪ್ಪು ಅನಿಸ್ಲಿಲ್ವಾ? ಮೊನ್ನೆ ಒಂದು ತಮಿಳುನಾಡಿನ ಘಟನೆಯನ್ನು ನೋಡಿ. ತಮಿಳುನಾಡಿನಲ್ಲಿ ಇವರದೇ ಸರ್ಕಾರ ಇರೋದು, ಮೈತ್ರಿ ಸರ್ಕಾರ DMK ಜೊತೆಗೆ. ಯಾವುದೇ ವಿಧಾನಸಭಾ ಅಧಿವೇಶನ ನಡೆಯಲಿ ಅಥವಾ ಸಂಸತ್ನ ಅಧಿವೇಶನ ನಡೆಯಲಿ, ರಾಷ್ಟ್ರಗೀತೆಯನ್ನು ಹಾಡುವುದು ಸಂಪ್ರದಾಯ, ಸತ್ಸಂಪ್ರದಾಯ ಅದು.
RN Ravi ಅಲ್ಲಿಯ ರಾಜ್ಯಪಾಲರು. MK Stalin ರಾಷ್ಟ್ರಗೀತೆ ಹಾಡಲಿಕ್ಕೆ ಅವಕಾಶವನ್ನೇ ಕೊಡೋದಿಲ್ಲ, ಅದು ಹಿಂದಿಯಲ್ಲಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಅದು ರಾಷ್ಟ್ರಗೀತೆ ಆಗಿದೆ, ನಮ್ಮ ರಾಜ್ಯಕ್ಕೆ ಏನು ಸಂಬಂಧ ಅಂತ. ಅಂದರೆ ರಾಜ್ಯ ಎನ್ನುವುದು ಪ್ರತ್ಯೇಕವಾಗಿರಬೇಕು ಅನ್ನುವಂಥ ಪ್ರತ್ಯೇಕತಾವಾದವನ್ನು ಬಿಂಬಿಸಿದಂಥ MK ಸ್ಟಾಲಿನನ್ನು ಇವರು ಸಮರ್ಥಿಸಿಕೊಳ್ತಾರೆ ರಾಹುಲ್ ಗಾಂಧಿ. ಅಂದರೆ ರಾಹುಲ್ ಗಾಂಧಿಯ ಒಟ್ಟು ಆಲೋಚನೆ ಏನಂದರೆ, ಮೊಹಮ್ಮದ್ ಅಲಿ ಜಿನ್ನಾ ಯಾವ ಆಲೋಚನೆಯಲ್ಲಿದ್ದರು ಅಂದರೆ ವಿಘಟಿಸುವ ಮೂಲಕ, ಅಂದರೆ ದೇಶವನ್ನು ಒಡೆಯುವ ಮೂಲಕ ಬೇಕಾದರೂ ನಾನು ಪ್ರಧಾನಿ ಆಗಬೇಕು, ಅಥವಾ ದೇಶವನ್ನು ಒಡೆಯುವ ಮೂಲಕ ಆದರೂ ಪ್ರಧಾನಿ ಆಗಬೇಕು, ದೇಶ ಛಿದ್ರ ಆದರೂ ಪರವಾಗಿಲ್ಲ, ರಾಜ್ಯ ರಾಜ್ಯಗಳಾದರೂ ಪರವಾಗಿಲ್ಲ, ನಾನು ಕಾಂಗ್ರೆಸ್ಸನ್ನು ಮತ್ತೆ ಅಧಿಕಾರಕ್ಕೆ ತರಬೇಕು, ನಾನು ಪ್ರಧಾನಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವರ ಹೋರಾಟ ನಡೀತಾ ಇದೆ. ಅದಕ್ಕೆ ಸಾಕ್ಷಿಯಾಗಿ ನಿಲ್ಲುವುದು ನಿನ್ನೆ ಅವರು ಇಂದಿರಾ ಭವನದ ಉದ್ಘಾಟನಾ ಸಮಾರಂಭದಲ್ಲಿ ಮಾಡಿದ ಭಾಷಣ. ಇದರ ಮೇಲೆ ಭಾರತೀಯ ಜನತಾ ಪಕ್ಷದ ಕಾನೂನು ಪ್ರಕೋಷ್ಠ ಯಾವ ಕ್ರಮ ಕೈಗೊಳ್ಳುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಒಂದಂತೂ ದಿಟ, ರಾಹುಲ್ ಗಾಂಧಿ ಅವ್ರನ್ನ ಇದೇ ರೀತಿ ಬಿಟ್ಟರೆ ಭಾರತಕ್ಕೆ ಭಾಳ ದೊಡ್ಡದಾದಂಥ ಕುತ್ತಾಗಿ ಅವರು ಪರಿಣಮಿಸುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.